ಐನೂರು ಇಪ್ಪತ್ನಾಲ್ಕು ಏನು ಮಾಡಬೇಕು ಅದಕ್ಕೆ ನಮ್ದು ಯಾವ ಥರದ ಬದಲಾವಣೆ ಇಲ್ಲ ಐನೂರು ನಾವು ಮಳೆ ಮಾಡ್ತೀವಿ ಅದಕ್ಕೇನಾಗಿದೆ ಅಂತಂದರೆ ನೋಟಿಫಿಕೇಷನ್ ಆಗಬೇಕು ನೋಟಿಫಿಕೇಷನ್ ಹಾಕಿರೋ ಮುಂಚಿತವಾಗಿ ಅಲ್ಲಿ ಕೆಲಸಗಳು ತೊಗೋಬೇಕಾ ಬೇಡವಾ ಅನ್ನೋದು ಒಂದು ದೊಡ್ಡ ನಡೀತಾ ಇದೆ ಅಕ್ವಿಷನ್ ವಿಚಾರದಲ್ಲಿ ಕೆಲವು ತಾರತಮ್ಯ ಇದೆ ಚೀಫ್ ಮಿನಿಸ್ಟರು ನಾಳೆ ನಾಳೆ ಅಕ್ವಿಷನ್ ಅಂದರೆ ಬೆಂಗಳೂರಿಕಿಂತ ಜಾಸ್ತಿ ರೇಟ್ ಕೆಲವರಲ್ಲ ಟೋಟಲ್ ತೆಗೆದುಕೊಂಡು ಬಂದಿದೆ ಹತ್ತು ಹತ್ತು ಕೋಟಿ ಒಂಬತ್ತು ಕೋಟಿ ಹತ್ತು ಕೋಟಿ ಅಂತ ಹೆಂಗೆ ಸಾಧ್ಯ ಇವೆಲ್ಲ ಕೆಲವು ನ್ಯೂನ್ಯತೆ ಇದೆ ಸೊ ಕೆಲವರೆಲ್ಲ ಪ್ರಸ್ತಾವನೆ ಮಾಡಿದ್ದಾರೆ ನಮ್ಗೆ ರೈತರಿಗೇನು ಹಾಕೊಂಡಿದ್ದಾರೆ ರೈತರಿಗೆ ಹಿಂದೆ ಸರ್ಕಾರ ಏನು ಬೊಮ್ಮಾಯಿ ಸರ್ಕಾರ ಏನು ತೀರ್ಮಾನ ಮಾಡಿದೆ ಒಂದು ರೇಟ್ ಕೊಟ್ಟಿದೆ ಅದನ್ನು ನಮ್ಮದೇನು ತಗರಲ್ಲೇನಿಲ್ಲ ಈ ರೀತಿ ಕೆಲವೇನೋ ಇದೆ ನಾನು ಅದನ್ನೆಲ್ಲ ಹೇಳಿದ್ರೆ ಹೆಂಗೆ ಹೆಂಗೆ ಹೆಚ್ಚು ಕಮ್ಮಿ ಆಗಿದೆ ಅಂತೇಳಿ ನಾನು ಇವತ್ತು ಆಫೀಸಿಗೆ ಮಾತಾಡ್ತಾ ಇದ್ದೀನಿ ಸೋಮವಾರ ಮುಖ್ಯಮಂತ್ರಿಗಳು ಎಲ್ಲರನ್ನು ಕರೆದಿದ್ದಾರೆ ಕೆಲವು ಬಂದು ಭೇಟಿ ಮಾಡಬೇಕು ಅಂತಿದ್ದಾರೆ ಹತ್ರ ಎಮ್ ಎಲ್ ಎಗಳು ಹೇಳಿದ್ದಾರೆ ಆಯಿತು ಕೂತ್ಕೊಂಡೇನೋ ಒಂದು ವಯೋ ಮೀಡಿಯಾ ಮಾಡೋಣ ಅಂತ ಕೂಡ ಹೇಳಿದ್ದಾರೆ